ಬಜಾರ್ ಸಿನಿಮಾ ಖ್ಯಾತಿಯ ನಟ dhanveer ತನ್ನ ನೆಚ್ಚಿನ ಬಾಸ್ ನೋಡಲು ಜೈಲಿಗೆ ಬಂದಿದ್ದಾರೆ. ಪರಪ್ಪನ ಅಗ್ರಹಾರಕ್ಕೆ ಬಂದಿದ್ದಾರೆ. ಈಗಾಗಲೇ ಕೊಲೆ ಆರೋಪದಡಿ ನಟ ದರ್ಶನ್ ಜೈಲು ಪಾಲಾಗಿದ್ದಾರೆ. ರೇಂಜ್ ರೋವರ್ ಕಾರಿನಲ್ಲಿ ಆಗಮಿಸಿದ ನಟ dhanveer ಚೆಕ್ಪೋಸ್ಟ್ ಬಳಿ dhanveer ಕಾರು ತಡೆದ ಜೈಲು ಸಿಬ್ಬಂದಿ ಜೈಲಿನ ಆವರಣಕ್ಕೆ ಇಲ್ಲ ಕಾರಿಗೆ ಎಂಟ್ರಿ ಎಂದಿದ್ದಾರೆ. ಜೈಲಿನ ಆವರಣಕ್ಕೆ ನಟ dhanveer ಕಾರಿಗೆ ನೋ ಎಂಟ್ರಿ ಹಿನ್ನೆಲೆ ಜೈಲಿನ ಚೆಕ್ಪೋಸ್ಟ್ ಬಳಿ ಕಾಯುತ್ತಿರುವ ನಟ dhanveer ಕಾರಿನಲ್ಲಿಯೇ ಕುಳಿತು ಕಾಯುತ್ತಿರುವ ನಟ dhanveer. ನಟ dhanveer ಹಾಗೂ ದರ್ಶನ್ ಅವರು ಉತ್ತಮ ಸ್ನೇಹವನ್ನು ಹೊಂದಿದ್ದಾರೆ. ಹೀಗಾಗಿ ತನ್ನ ನೆಚ್ಚಿನ ಬಾಸ್ ನೋಡಲು ಜೈಲಿಗೆ ಬಂದ ನಟ dhanveer ಪರಪ್ಪನ ಅಗ್ರಹಾರಕ್ಕೆ ಬಂದು ಸ್ಯಾಂಡಲ್ವುಡ್ ನಟ ಪರಪ್ಪನ ಅಗ್ರಹಾರಕ್ಕೆ ಈಗಾಗಲೇ ಬಂದಿದ್ದಾರೆ. ಕೊಲೆ ಆರೋಪದಡಿ ಜೈಲು ಪಾಲಾಗಿದ್ದ ನಟ ದರ್ಶನ್ ಅನ್ನ ನೋಡಲು dhanveer ಆಗಮಿಸಿದ್ದಾರೆ. ರೇಂಜ್ ರೋವರ್ ಕಾರ್ನಲ್ಲಿ ಆಗಮಿಸಿದ್ದಾರೆ. ಚೆಕ್ ಪೋಸ್ಟ್ ಬಳಿ dhanveer ಕಾರು ತಡೆದ ಜೈಲು ಸಿಬ್ಬಂದಿ ಜೈಲಿನ ಆವರಣಕ್ಕೆ ಇಲ್ಲ ಕಾರಿಗೆ ಎಂಟ್ರಿ ಎಂದಿದ್ದಾರೆ. ಜೈಲಿನ ಆವರಣಕ್ಕೆ ನಟ dhanveer ಕಾರಿಗೆ ನೋ ಎಂಟ್ರಿ ಹಿನ್ನೆಲೆ ಚೆಕ್ ಪೋಸ್ಟ್ ಬಳಿ ಕಾಯುತ್ತಿರುವ ನಟ dhanveer ಕಾರಿನಲ್ಲಿ ಕುಳಿತು ದರ್ಶನ್ ಅನ್ನ ನೋಡಲು ಕಾಯುತ್ತಿದ್ದಾರೆ.
ನಿಧಾನಕ್ಕೆ ತಗ್ಸಾರ ತಗ್ಸಾನ ಇರೋಣ, ಒಂದ್ ನಿಮಿಷ ಇರೋಣ. ದೂರದಿಂದ ಏನಾರು ತಗೋಣ ನೋಡೋಣ, ಡೋರ್ ಗ್ಲಾಸರ್ ಇಳ್ಸಕ್ಕೆ ಒಂದ್ ನಿಮಿಷ ಅದರ.
ಅಣ್ಣ, ಕೈ ತೆಗೀರಿ ಸ್ವಲ್ಪ.
actor dhanveer.